ಸ್ನೇಹಿತರೆ ನಮಸ್ತೆ, ನಿಮ್ಮ ಮನೆ ಮಾತಾಗಿರುವ Coorg Bharath Wuluvarana ಮಾತಾಡ್ತಾರೆ. ಸ್ನೇಹಿತರೆ, ತುಂಬ ದಿನ ದಿನ ಆದಮೇಲೆ ನಿಮ್ಗೊಂದು ಇವತ್ತು ಒಂದು ಶುಗರ್, ಲೈಫಲ್ಲಿ ಶುಗರೇ ನಿಮ್ಗೆ ಬರಬಾರ್ದು. ಯಾರಿಗೆ ಬಾರ್ಡ್ರಿಂದ ಒಳಗಡೆ ಇದೆ ಅವ್ರಿಗೆ ಬರಲೇಬಾರ್ದು. ಅದನ್ನು ಈಗಲಿಂದನೇ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಇವತ್ತೊಂದು ಮನೆ ಮದ್ದು ಮಾಡಿ ತೋರಿಸ್ತಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಏನೇನು ಬೇಕು ಅಂತ ನಿಮಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ. ಬನ್ನಿ ಬನ್ನಿ ನೋಡುವ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, 4 ನಳ್ಳಿಕಾಯಿ ತಗೊಳ್ಳಿ. 4 ನಳ್ಳಿಕಾಯಿ ಬೆಳಗಿನ ಹೊತ್ತು ಮಾಡ್ಬೇಕು ಸ್ನೇಹಿತರೆ. ಇದು ನೋಡಿ, ಇದು ಕರಿಬೇವಿನ ಸೊಪ್ಪು ಒಂದು 20 ಎಲೆ ತಗೊಳ್ಳಿ, ಎರಡಾಯಿತು. ಅನಂತರ ನೋಡಿ, ಜಸ್ಟ್ ಇಷ್ಟೇ. ಉಪ್ಪು ಜಾಸ್ತಿ ಹಾಕ್ಬಾರ್ದು, ಯಾಕಂದರೆ ಸಾಕು ಇಷ್ಟು. ಯಾಕಂದರೆ BP ಇರೋರಂತೂ ಇದನ್ನ ಹಾಕ್ಕೊಳ್ಳೇಬೇಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕು ಸ್ವಲ್ಪ. ಆನಂತರ ನಿಮಗೆ ನೋಡಿ ನೋಡಿ ನೋಡ್ತಾ ಇರ್ಬೋದು, ಬೆಳ್ಳುಳ್ಳಿ ನೋಡಿ ಈ ಥರ ಜಸ್ಟ್ ಹಿಂಗೆ ತಗೊಳ್ಳಿ. ಒಂದು 4, ಒಂದು 5 ಎಸಳು ಬೆಳ್ಳುಳ್ಳಿ ಈ ಥರ ತಗೊಳ್ಳಿ. ಇಷ್ಟಾಯಿತಾ? ಆನಂತರ ಪೆಪ್ಪರ್ ಪೌಡರ್ ನೋಡಿ ಒಂದಿಷ್ಟು ತಗೊಳ್ಳಿ. ಬನ್ನಿ ಈಗ ಹೋಗುವ ಸ್ನೇಹಿತರೆ. ನೋಡಿ, ಇದು ಅತಿ ಮುಖ್ಯವಾದದ್ದು. ನೋಡ್ತಾ ಇರ್ಬೋದು ಜೀರಿಗೆ. ಇದು ಜೀರಿಗೆ ಏನು ಅಂತ ಹೇಳಿದ್ರೆ ಇದರಲ್ಲಿ ಏನೇನು ಯೂಸ್ ಇದೆ ಅಂತ, ದೇಹಕ್ಕೆ ತಂಪು, ಆಮೇಲೆ ಇದು ನಮ್ಮ ದೇಹವನ್ನು ಸಣ್ಣವಾಗಿ ಇಡ್ಸೋಕ್ಕೆ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ ಜೀರಿಗೆ. ಇಷ್ಟನ್ನ ನೀವು ಡೈಲಿ ಬೆಳಿಗ್ಗೆ ಹಸಿ ಹೊಟ್ಟೆಯಲ್ಲಿ ನೀವು ಕುಡಿದ್ರೆ ನಿಮ್ಮ ಆರೋಗ್ಯ ಏನು ಅಂತ ಹೇಳಿದ್ರೆ BP, sugar, cholesterol ಎಲ್ಲ ಯಾವುದೇ ಒಂದು 90 ಥರದ ಕಾಯಿಲೆಗಳು. ಯಾಕಂತ ಹೇಳಿದ್ರೆ ನಾನೀಗ ನಿಮಗೆ ಇದನ್ನ ಸ್ವಲ್ಪ ಹಾಕ್ಕೊಳ್ತೀನಿ, ಒಂದು 2 ಕಪ್ಪು, 2 ಸ್ಪೂನ್ ಹಾಕ್ಕೊಳ್ಳಿ. ಯಾಕಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ನಳ್ಳಿಕಾಯಿ ಏನಂತ ಏನು ಹೇಳ್ತೀರಾ ಇದಕ್ಕೆ ಅಂತ ಹೇಳಿದ್ರೆ ಯೌವನದ ಕಾಯಿ ಅಂತ ಹೇಳ್ತಾರೆ ನಳ್ಳಿಕಾಯಿಗೆ. ಈ ಕಾಯಿನ ನಾವು ಡೈಲಿ ಸೇವನೆ ಮಾಡೋದ್ರಿಂದ, ಇದರ ಜ್ಯೂಸನ್ನು ನಾವು ಡೈಲಿ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಅಂತ ನಾನು ಈಗ ಇದು ಏನು ಅಂತ ಹೇಳಿದ್ರೆ ಒಂದು 6 ತಿಂಗಳಿಂದ ನಾನು ಸ್ವತಃ ಟ್ರೈ ಮಾಡಿ ನನ್ನ ಆರೋಗ್ಯದ ಬಗ್ಗೆ ನನ್ನಲ್ಲಿ ತುಂಬ ಕೆಟ್ಟ ಚಟಗಳಿತ್ತು ಸ್ನೇಹಿತರೆ, ಅದೀಗ ಒಂದೂ ಇಲ್ಲ, ಎಲ್ಲ ಬಿಟ್ಟುಬಿಟ್ಟಿದ್ದೀನಿ. ಅದಕ್ಕೆ ಕಾರಣನೇ ಈ ನಳ್ಳಿಕಾಯಿ ಜ್ಯೂಸು. ಬನ್ನಿ ಸ್ನೇಹಿತರೆ, ಇದು ಯಾವ ಥರ ಮಾಡೋದು ಅಂತ ನಿಮಗೀಗ ನಾನು ಸಂಪೂರ್ಣವಾಗಿ ಮಾಡಿ ತೋರಿಸ್ತೀನಿ, ಬನ್ನಿ ನೋಡೋಣ.
ಯಾಕಂತೇಳಿದ್ರೆ ನಮ್ಮ ಸ್ನೇಹಿತರೆ ಎಲ್ಲ ವಿಡಿಯೋ ಮಾಡ್ತೀರಿ, ಶುಗರ್ಗೊಂದು ಏನಾದರೂ ಒಂದು ಮೆಡಿಸಿನ್ ಕಂಡುಹಿಡೀರಿ, ಮೆಡಿಸಿನ್ ಮಾಡಿ ಮೆಡಿಸಿನ್ ಮಾಡಿ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ನಿಮಗೋಸ್ಕರ ಇವತ್ತು ಈ ಮೆಡಿಷನ್ನು 100% ನಾನು 3 ತಿಂಗಳಿಂದ ಇದು ಸಕ್ಸಸ್ಫುಲ್ ಅಂತ ಹೇಳಿದ್ರೆ ನೋಡಿ, ನಮಗೆ ಹೊಟ್ಟೆ ನೀವು ನೋಡ್ತಾ ಇರ್ಬೋದು, ಹೊಟ್ಟೆ ಜಾಸ್ತಿ ಇರ್ಬೋದು, ಬಟ್ ನನ್ನ ಆರೋಗ್ಯ ಚೆನ್ನಾಗಿದೆ ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಹೆಂಗೆ ಏನೇನು ಬಿಟ್ಟೆ ಇದರಿಂದ, ಏನೇನು ಕಾಯಿಲೆಗಳು, ಏನೇನು ಇದರಿಂದ ಡ್ರಿಂಕ್ಸ್ ಬಿಟ್ಟೆ. ಡ್ರಿಂಕ್ಸ್ ಬಿಡ್ಬೋದು ನಿಮಗೆ, ಡ್ರಿಂಕ್ಸ್ ಬಿಡೋ ಟ್ರೈ ಮಾಡಿ. ಕಂಪ್ಲೀಟಾಗಿ ಡ್ರಿಂಕ್ಸ್ ಬಿಟ್ಟಿದ್ದೀನಿ ಇವತ್ತು ಅಂತ ಹೇಳಿದ್ರೆ, ನಾನು ಇದು 2.5 ವರ್ಷದಿಂದನೂ ಮಾಡ್ತಾಯಿದ್ದೀನಿ. ಆವಾಗಲೇ ಡ್ರಿಂಕ್ಸ್ ಬಿಡಲಿಕ್ಕೂ ಇದೇ ನನಗೆ ಕಾರಣ. ಈ ನಳ್ಳಿಕಾಯಿ ನೀವು ನೋಡ್ತಾ ಇರ್ಬೋದು ಇಲ್ಲಿ, ಈ ಬೇವಿನ ಸೊಪ್ಪು, ಈ ಜೀರಿಗೆ, ಈ ಪೆಪ್ಪರ್ ಪೌಡ್ರು, ಈ ಮತ್ತು ನೋಡಿ ಇಲ್ಲಿ ಈ ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಇದು ಗ್ಯಾಸ್ಟ್ರಿಕ್ಕಿಗೆ ಇದು ರಾಮಬಾಣ. ಇದು ಡ್ರಿಂಕ್ಸ್ ಬಿಡಲಿಕ್ಕೆ ಈಗ ಮೊನ್ನೆ ಮೊನ್ನೆಯಾಗಿ 3 ಮಂತ್ಸ್ ಆಯ್ತು. ಈಗ ನನಗೊಂದು ಮಾದಕ ಚಟ ಇತ್ತು, ಅದಕ್ಕೆ ಮಧು ಅಂತ ಹೇಳ್ತಾರೆ, ಅನ್ಸು ಕೈನಿ, ಈ ಥರ ಕೈಯಲ್ಲಿ ಹಿಂಗೆ ಉಜ್ಜಿಬಿಟ್ಟು ತುಟಿಯಲ್ಲಿ ಇಡೋದೊಂದು ಹಾಳು ಅಭ್ಯಾಸ ಇತ್ತು. ಅದು 30 ವರ್ಷದಿಂದ ನನಗಿತ್ತು. ಅದನ್ನ ಬಿಡಲಿಕ್ಕೆ ನನಗೆ ಭಾಳ ಪ್ರಯತ್ನ ಪಟ್ಟೆ, ಆಗಲಿಲ್ಲ. ಈಗ ಒಂದು 3 ತಿಂಗಳಿಂದ ಬಿಟ್ಟೆ. ಅದಕ್ಕೆಲ್ಲ ಕಾರಣನೇ ಈ ನಳ್ಳಿಕಾಯಿ ಸ್ನೇಹಿತರೆ. ಇದನ್ನು ಹೆಂಗೆ ಮಾಡೋದಂತ ನಾನು ನಿಮಗೀಗ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ನೋಡಿ, ಫಸ್ಟಿಗೆ ನಳ್ಳಿಕಾಯಿ ಹಿಂಗೆ ಹಾಕ್ಕೊಳ್ಳಿ. ಆಮೇಲೆ ಈ ಬೆಳ್ಳುಳ್ಳಿ ಏನು ಬಿಡಿಸ್ಬೇಕು ಅಂತ ಇಲ್ಲ, ಇದನ್ನು ಸುಮ್ಮನೆ ಹಂಗೆ ಹಾಕ್ಕೊಳ್ಳಿ. ಈ ಥರ ಆಯಿತು. ಮತ್ತು ನೋಡಿ ಇಲ್ಲಿ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡ್ರೆ ಆನಂತರ ನೋಡಿ ಇಲ್ಲಿ ಜೀರಿಗೆ ಮತ್ತು ಇದು ಕಲ್ಲುಪ್ಪು ಮತ್ತು ಪೆಪ್ಪರ್ ಪೌಡ್ರು, ಇದು ಮೂರನ್ನು ಹಾಕ್ಕೊಳ್ಬೇಕೀಗ ಈ ಥರ. ಸ್ನೇಹಿತರೆ ನೋಡಿ, ಆನಂತರ ಬಿಸಿ ಆರಿಸಿರೋ ನೀರಿದು, ಇದು ಒಂದು ಗ್ಲಾಸು ಫುಲ್ಲು ತಗೋಬೇಕು. ಈ ರೀತಿ ಒಂದು ಗ್ಲಾಸ್ ಫುಲ್ ತೊಗೊಂಡು ಇಷ್ಟು ತಗೊಂಡು ಇದು ಫಸ್ಟಿಗೆ ಅದು ಮಿಕ್ಸಿ ಮಾಡ್ಕೊಳ್ಳೋಕ್ಕಿಂತ ಅರ್ಧ ಮಾತ್ರ ಇದಕ್ಕೆ ಉಯ್ಕೋಬೇಕು ಸ್ನೇಹಿತರೆ. ಇಷ್ಟು ಉಯ್ಕೋಬೇಕು ನೋಡಬಹುದು ಇಲ್ಲಿ. ಇಷ್ಟು ಉಯ್ಕೊಬಿಟ್ಟು ಇನ್ನು ಅರ್ಧನ ಹಂಗೆ ಇಟ್ಕೋಬೇಕು ಈ ಥರ. ಅದು ಆಮೇಲೆ ಏನು ಮಾಡಬೇಕು ನಾನು ಹೇಳ್ತೀನಿ ಸ್ನೇಹಿತರೆ, ಬನ್ನಿ. ಕ್ಲೋಸ್ ಮಾಡಿಬಿಟ್ಟು
ಮತ್ತೆ ನೋಡಿ ಫ್ರೆಂಡ್ಸ್.
ನೋಡಿ ಸ್ನೇಹಿತರೆ, ಈ ಥರ ಇದು ಮಾಡ್ಕೋಬೇಕು. ಇಷ್ಟಾಗಿದೆಯಲ್ಲ, ಇದ್ರ ಮೇಲ್ಗಡೆ ಒಂದು ಕ್ಯಾಪ್ ಇರುತ್ತೆ, ಇದನ್ನ ಹಿಂಗೆ ತೆಗೆದ್ಬಿಟ್ಟು ಈ ಥರ ಆ ನಂತರ ಹಿಂಗೆ ಮಾಡಿಬಿಟ್ಟು ಪುನಃ ಒಂದು ಸ್ವಲ್ಪ ಹೊತ್ತು ಈ ಥರ ಮಾಡ್ಕೋಬೇಕು. ನೋಡಿದೆ ಸ್ನೇಹಿತರೆ, ನೋಡಿ ಈಗ ನಮ್ಮದು ಈಗ ಜ್ಯೂಸ್ ರೆಡಿಯಾಗಿದೆ. ಮೆಲ್ಲ ಹಿಂಗೆ ಓಪನ್ ಮಾಡ್ಕೊಳ್ಳುವ, ನೋಡ್ಬೋದು ನೀವೀಗ ಯಾವ ಥರ ಇದೆ ಅಂತ. ಆಯಿತಾ? ಈಗ ಸ್ನೇಹಿತರೆ ಇದನ್ನ ಈ ಕಡೆ ನೋಡಿ, ಇದನ್ನೀಗ ಒಂದು ಇದು ತಗೊಂಡು ಅಪ್ಪೆ ತಗೊಂಡು ಈ ಥರ ಮಾಡ್ಕೊಳ್ಳಿ. ನಂತರ ನೋಡಿ ಈಗ ಇಷ್ಟು ಬಂದಿದೆ, ನೋಡ್ತಾ ಇರ್ಬೋದು ನೀರು ನೀವು ಎಷ್ಟಿದೆ ಅಂತ. ಈ ಥರ ಮಾಡ್ಕೋಬೇಕು. ಈ ಥರ ಇದು ಮಾಡಿದಾಗ ಒಂದು ಗ್ಲಾಸ್ ಫುಲ್ ಆಗುತ್ತೆ ಇದು. ಮತ್ತು ನೋಡಿ ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಿದ್ರೆ ಇಲ್ಲಿರೋ ರಸನೆಲ್ಲ ಈ ಥರ ಮಾಡಿಕೊಂಡು ನೋಡಿ, ಇನ್ನೂ ಒಂದು ರೌಂಡ್ ಬರುತ್ತೆ, ಅದು ಫುಲ್ ಆಯ್ತು. ಈಗ ಖಾಲಿ ಆಯ್ತು ಈಗ ಫುಲ್ಲು, ನೋಡ್ಬೋದು ಸ್ನೇಹಿತರೆ. ಈ ಥರ ಮಾಡಿಕೊಂಡು ನಾವು ನಳ್ಳಿಕಾಯಿ juice BP sugar, cholesterol, stone ಆಗಿರ್ಬೋದು, ಕಿಡ್ನಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಮತ್ತು ಕೆಲವರಿಗೆ ಲೈಂಗಿಕ ಸಮಸ್ಯೆಗಳಿರ್ಬೋದು, ಇದಕ್ಕೆಲ್ಲ ಇದು ರಾಮಬಾಣನೇ ಅಂತ ನಾನು ನನ್ನ ಸ್ವಂತ ಅನುಭವದಲ್ಲಿ ನಿಮಗೆ ಇವತ್ತು ಹಂಚ್ಕೊಳ್ಳೋಕೆ ಇಷ್ಟಪಡ್ತಾಯಿದ್ದೀನಿ ಸ್ನೇಹಿತರೆ. ಈ ಥರ ಮಾಡಿದ್ರಲ್ಲ ನೋಡಿ ಈಗ ಎಷ್ಟಿದೆ ಅಂತ, ಒಂದು ಗ್ಲಾಸ್ ಫುಲ್ ಆಯ್ತು ಈಗ. ಇಷ್ಟು ಮಾಡಿಕೊಂಡು ಸ್ನೇಹಿತರೆ ಬನ್ನಿ ನಾವು ಈಗ ಇದನ್ನ ಕುಡಿ. ಹಾ, ಒಂಥರ ಉಪ್ಪು ಉಪ್ಪು ಒಗರು ಒಗರು ಇರುತ್ತೆ, ಆದರೆ ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಸ್ನೇಹಿತರೆ. ನಿಮ್ಮ ಶುಗರ್ ಲೆವೆಲ್ನ ಮತ್ತು BPನ ನೀವು ನಾರ್ಮಲಾಗಿ ಇಟ್ಕೊಳ್ಳೋಕ್ಕೆ ಇದು ರಾಮಬಾಣ. ನಲ್ಲಿಕಾಯಿ ಜ್ಯೂಸ್ ಕುಡಿಲಿಕ್ಕೆ ನಿಮಗೇನು ಕಷ್ಟ ಆಗೋದಿಲ್ಲ ನೋಡಿ. ಒಂದು ಸಲಿಗೆ ಎಷ್ಟು ಕುಡ್ದಿದ್ದೀನಿ, ಇನ್ನೊಂದು ಸಲಿಗೆ ನೋಡಿ ಗೆತ್ಬಿಟ್ಟು ನೋಡಿ ಈಗ ಖಾಲಿ ಆಯಿತು ಜ್ಯೂಸು. ಸ್ನೇಹಿತರೆ ನೀವು ನೋಡ್ಬೋದು ಈಗ ನನ್ನ ಕಾಲು ಈ ಗಾಯ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಹತ್ರದಿಂದ ನೋಡಿ. ಇದು ಒಂದು ತಿಂಗಳ ಹಿಂದೆ ಬೈಕಲ್ಲಿ ಬಿದ್ದು ಬಿದ್ದು ಈ ಗಾಯ ಬೈಕಲ್ಲಿ ಬಿದ್ದಾಗ ಇಲ್ಲಿ ನೋಡ್ಬೋದು ಕಟ್ಟಾಗಿತ್ತು ಇದು. ಇದಕ್ಕೆ 5 ಸ್ಟಿಚ್ ಹಾಕಿದ್ರು. ಇದನ್ನು ನಾನು ಬರೀ ನನಗೇನು ಜ್ಯೂಸ್ ಕುಡ್ದಿದ್ದೀನಿ ಇದೇ ಮೆಡಿಷನಲ್ಲಿ ನಾನು ಇದನ್ನ ವಾಸಿ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಇನ್ನೊಂದು ತೋರಿಸ್ತೀನಿ. ಗಾಯ ಆಗಿದೆ, ಇದು 2 ವರ್ಷ ಹಿಂದೆ ಆಗಿರೋ ಗಾಯ ನೋಡ್ಬೋದು ನೀವು ಕರೆಕ್ಟಾಗಿ. ಈ ಗಾಯಕ್ಕೆ ನಾನು ವಾಸಿ ಮಾಡಲಿಕ್ಕೆ ಆಗ ನನಗೆ ಈ ಮೆಡಿಷನ್ ಗೊತ್ತಿತ್ತಿಲ್ಲ, ಸ್ನೇಹಿತರೆ. ಇದು ಡಾಕ್ಟ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಈ ಗಾಯ ಆಗಿ ನಂದು ಕಾಲು ಊದಿ ಹೋಗಿತ್ತು, ಆಗ ಡಾಕ್ಟ್ರು ಕಾಲೇ ಕಟ್ ಮಾಡಬೇಕು ಅಂತ ಹೇಳಿದರು. ಆಗ ಏನು ಅಂತ ಹೇಳಿದ್ರೆ ನನಗೆ ನೆನಪಿಗೆ ಬಂದಿದ್ದೆ ಈ ಮೆಡಿಷನ್. ಈ ಮೆಡಿಷನ್ ಮಾಡಿ ಆವಾಗಲೂ ಇದು ಒಂದು ತಿಂಗಳಲ್ಲೇ ಈ ಗಾಯನ ವಾಸಿ ಮಾಡ್ಕೊಂಡಿದ್ದೀನಿ. ಇದು ನನಗೆ ಅದೇ ಒಂದು ಐಡಿಯಾದಲ್ಲಿ ಯಾವುದೇ ಒಂದು ಗಾಯ ಆದರೂ ಒಬ್ಬ ಶುಗರ್ ಪೇಷಂಟು, ನನಗೆ ಶುಗರು ಅಂದರೆ ಸ್ವಲ್ಪ ಸಾಧಾರಣ ಹೈಯೇ ಇರುತ್ತೆ, 350 400 ಒಳಗಡೆ ಮೇಲೇ ಇರುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ.
ಅದರಲ್ಲಿ ನಾನು ಈ ಜ್ಯೂಸೇ ಈ ಗಾಯನ ನನಗೆ ವಾಸಿ ಮಾಡ್ಕೊಳ್ಳೋಕ್ಕೆ ಕಾರಣ ಅಂತ ಇವತ್ತು ನನಗೆ ಗೊತ್ತಾಗಿದ್ದಕ್ಕೆ, ನಾನು ಚೆನ್ನಾಗಿರಬೇಕು, ನನ್ನ ಫಾಲೋವರ್ಸು ಚೆನ್ನಾಗಿರಬೇಕು ಅಂತೇಳಿ ನಾನು ಇವತ್ತು ವೀಡಿಯೋ ನಿಮಗೋಸ್ಕರ ಮಾಡಿದ ಸ್ನೇಹಿತರೆ. ಎಲ್ಲರೂ ಹೋಗಿ ನಿಮ್ಮ ಮನೇಲಿ ಈ ವಿಡಿಯೋನ ಟ್ರೈ ಮಾಡಿ. ಶುಗರ್ ಇರೋರು ಮಾಡಿ, ಇಲ್ಲದವರು ಮಾಡಿ, ಪ್ರತಿಯೊಬ್ಬರು ಮಾಡಿ. ಇದರಲ್ಲಿ ಇದು ಯಾವ ಕಾಯಿಲೆಗೆ ಅಂತಿಲ್ಲ, ಪ್ರತಿಯೊಂದು 90% ಕಾಯಿಲೆಗಳು ನಿಮಗೆ ಸ್ನೇಹಿತರೆ 100% ಆಗಿ ನಾನು ಗ್ಯಾರಂಟಿ ಕೊಡ್ತೀನಿ, ವಾಸಿಯಾಗುತ್ತೆ. ಮಾಡಿ. Thank you, thank you friends, thank you.